ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel Pushpa vlogs. ನಾನಿವತ್ತು ಅಂದರೆ ಇದು ನಿನ್ನೆ ವಿಡಿಯೋ ಆಗಿರುತ್ತೆ, ಅಂದರೆ ವೆಡ್ನೆಸ್ಡೇ ವಿಡಿಯೋ. ನಾವು ಇಲ್ಲಿ ವಜ್ರಮುನೇಶ್ವರ ಅಂತ, ಇದು ಕನಕಪುರ ರೋಡ್ ಹತ್ರ ಇದೆ. ಈ ದೇವ್ರಿಗೆ ನಾವು ವರ್ಷಕ್ಕೊಂದು ಸತಿ ಈ ಥರ ಎಲ್ಲ ಮಾಡ್ತೀವಿ, ನಾನ್ ವೆಜ್ ಮಾಡ್ತಕ್ಕಂಥದ್ದು. ಅಂದರೆ ಮೊದಲಿಗೆ ನಾವು ದೇವಸ್ಥಾನಕ್ಕೆ ಎಂಟ್ರಿ ಪೂಜೆಗೆಲ್ಲ ಕೊಟ್ಟು ನಾವು ಗಂಗಮ್ಮನ ಅಂತ ಮಾಡ್ತೀವಿ. ಇಲ್ಲಿ ಕಲ್ಯಾಣಿ ಇದೆ ಹಿಂದೆ. ಇಲ್ಲಿ ನಾವು ಗಂಗಮ್ಮನ ಪೂಜೆ ಎಲ್ಲ ಮಾಡಿ ಈ ರೀತಿ ಮಾಡ್ತೀವಿ. ಮತ್ತು ಎಳ್ಳಿಂದು, ಅಕ್ಕಿ ಹಿಟ್ಟಿಂದು ಇದನ್ನೆಲ್ಲ ತಂಬಿಟ್ಟು ಮಾಡಿಟ್ಟು, ಸೀರೆ ಇಟ್ಟು ಪೂಜೆ ಎಲ್ಲ ಮಾಡ್ತಾ ನಂತರ ಅಲ್ಲೇ ಕಲ್ಯಾಣಿ ಹತ್ರ ಒಂದು ನಂದಿ ಕೂಡ ಇದೆ, ಅದಕ್ಕೂ ಸಹ ಪೂಜೆ ಎಲ್ಲ ಮುಗಿಸಿ ಕಲ್ಯಾಣಿ ನೋಡಿ ಈ ರೀತಿ ಇದೆ. ಒಂದು ಆಮೆ ಕೂಡ ಇದೆ, ಒಂದು ಎರಡು ಇದೆ ಇದರೊಳಗಡೆ. ನಂತರ ಪೂಜೆಗೆ ಅಂತ ಹೊರಟು. ಇದು ವಜ್ರಮುನೇಶ್ವರನ ದೇವಸ್ಥಾನ, ತುಂಬಾ ಚೆನ್ನಾಗಿದೆ ನೋಡಿ. ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ನಮ್ಮದೇ ಅಭಿಷೇಕ ಪೂಜೆ ಎಲ್ಲ ಇತ್ತು, ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ನೋಡಿ ವಜ್ರಮುನೇಶ್ವರ ಅಂತ ಇದೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ ಅಂತೂ. ಅಂದರೆ ಇಲ್ಲಿ ಬಂದು ಸುಮಾರು ಶೂಟಿಂಗ್ಸ್ ಎಲ್ಲ ನಡೆಯುತ್ತೆ. ನಾವು ಕೂಡ ಪೂಜೆ ಎಲ್ಲ ಮುಗಿಸಿ ದೇವ್ರ ಸುತ್ತಲೂ ಅಂದರೆ ದೇವಸ್ಥಾನ ಸುತ್ತಲೂ ಪ್ರದಕ್ಷಿಣೆ ಎಲ್ಲ ಹಾಕ್ತೋ. ನಂತರ ಇನ್ನೇನು ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ಪ್ರದಕ್ಷಿಣೆ ಎಲ್ಲ ಹಾಕಿದ್ದಾಯಿತು ದೇವಸ್ಥಾನ ಸುತ್ತಲೂ. ಮತ್ತು ನಂತರ ನಾವು ಕೂಡ ಲಾಸ್ಟ್ ಅಂದರೆ ಇನ್ನೊಂದು ಸತಿ ದೇವಸ್ಥಾನದೊಳಗಡೆ ಹೋಗಿ ಕೈ ಮುಕ್ಕೊಂಬರೋಣ ಅಂತ ಹೊರಟೆ. ಹೋಗಿ ಕೈಯೆಲ್ಲ ಮುಕ್ಕೊಂಡು ಬಂದೆ. ತುಂಬಾ ರಶ್ ಇತ್ತು. ಆಮೇಲಂತೂ ನಾವು ಹೋಗಿ ಮುಗಿಸಿದೆಲ್ಲ ಆದಮೇಲೆ ನಂತರ ಪ್ರಸಾದ ಎಲ್ಲ ಕೊಡ್ತಾ ನಾವು ಕೂಡ ಎಲ್ಲ ಹಾಕ್ಕೊಂಡು ತಿಂದು ಪ್ರಸಾದನ. ನಂತರ ಅಂದರೆ ಅಲ್ಲಿ ಸ್ವಲ್ಪ ನಾನ್ ವೆಜ್ ಅಡುಗೆ ಮಾಡೋದಿತ್ತು, ಹಾಗಾಗಿ ಇಲ್ಲೆಲ್ಲ ಪ್ರಸಾದ ಎಲ್ಲ ಹಂಚಿದಾಯಿತು. ನಂತರ ನೋಡಿ ಇದು ದೇವಸ್ಥಾನದ ಮುಂದೆ ತುಂಬಾ ಚೆನ್ನಾಗಿದೆ. ನಂತರ ಇಲ್ಲಿ ಕಲ್ಲು ಅಂದರೆ ಇಲ್ಲಿ ಪೂಜೆ ಎಲ್ಲ ಮುಗಿಸಿ ಇಲ್ಲಿ ನಾವು ಇಲ್ಲಿಂದ ಅಂದರೆ ಏನಪ್ಪ ಅಂದರೆ ಮರಿ ಅಂದರೆ ನಾನ್ ವೆಜ್ ಮಾಡ್ತೀವಲ್ವ, ಆ ಮರಿ ಎಲ್ಲ ದೇವ್ರಿಗೆ ಒಪ್ಪಿಸಿ ಪೂಜೆ ಮುಗಿಸ್ಕೊಂಡು ಇಲ್ಲೂ ಕೂಡ ನಂತರ ಇಲ್ಲೆಲ್ಲ ಪೂಜೆ ಎಲ್ಲ ಮುಗಿಸಿ ಮರಿ ಎಲ್ಲ ಒಪ್ಪಿಸಿ ನನ್ನ ಹಸ್ಬೆಂಡು ಮತ್ತು ಮೈದ್ನ ಇಬ್ಬರು ಬಂದು ನೋಡಿ ಪೂಜೆ ಎಲ್ಲ ಮಾಡಿ ಇಬ್ಬರು ಕೂಡ ಮರಿ ಒಪ್ಪಿಸಿದ್ರು. ನಂತರ ಇನ್ನು ಮಿಕ್ಕಿದ ಕೆಲಸ ಎಲ್ಲ ಅವರೇ ಮಾಡ್ಕೊಳ್ತಾರೆ ಅಂತ ನಾನು ಕೂಡ ಇಷ್ಟು ಎಲ್ಲ ಪೂಜೆ ಎಲ್ಲ ಮುಗಿಸಿದಾಯಿತು. ನಂತರ ಹೊರಟು. ನಂತರ ಎಲ್ಲ ಸ್ವಲ್ಪ ಮಾತುಕತೆ ಆಡಿ ಅಡುಗೆ ಎಲ್ಲ ಮಾಡ್ತಾಯಿದ್ರು ಭಟ್ರು. ಎಲ್ಲ ಮಾಡಿಟ್ರು. ಇನ್ನೇನೆಲ್ಲ ಬರೋ ಟೈಮ್ ಆಯಿತು ಅಂತ ಪೂ ಅಡುಗೆ ಎಲ್ಲ ಆಯಿತು. ನಂತರ ಎಡೆ ಹಾಕಬೇಕು ಅಂತ ಎಡೆ ಎಲ್ಲ ಹಾಕ್ತೋ ದೇವಸ್ಥಾನದಲ್ಲಿ ತೊಗೊಂಡೋಗ್ಬಿಟ್ಟು ಮೊಸರನ್ನ ಮತ್ತು ಮಾಡಿದ ಅಡುಗೆ ಎಲ್ಲ ಸ್ವಲ್ಪ ಇಟ್ಟು ಎಡೆ ಹಾಕ್ತೀವಿ. ನಂತರ ಊಟಕ್ಕೆಲ್ಲ ಬಂದರು, ನಾವು ಸಹ ಊಟ ಎಲ್ಲ ಮುಗಿಸ್ಕೊಂಡು ನಂತರ ಬಂದವ್ರನ್ನೆಲ್ಲ ಸ್ವಲ್ಪ ಮಾತಾಡ್ಸೋದಿರುತ್ತೆ ಅಂತ ಬೇಗ ಊಟ ಮುಗಿಸಿ ಹೊರಟು. ನಂತರ ಏನಪ್ಪ ಅಂದರೆ ಇದೆಲ್ಲ ಊಟದ್ದು ಅಂದರೆ ಚೌಟ್ರಿ ಇರುತ್ತೆ ಅಲ್ಲಿ, ನಮ್ಗೆ ಯಾವ್ದು ಬೇಕೋ ಅದು ಮಾಡ್ಕೊಬೋದು. ನಂತರ ಅಲ್ಲಿ ಸೀರಿಯಲ್ಲು ಅಂದರೆ ಶೂಟಿಂಗ್ ಎಲ್ಲ ನಡೀತಾ ಇತ್ತು ನೋಡಿ, ಮೈನಾ ಸೀರಿಯಲ್ ಸಿ ಸೆಟ್ಟವರೆಲ್ಲ ಬಂದಿದ್ದರು. ನಂತರ ನಾವು ಕೂಡ ಎಲ್ಲ ದೇವಸ್ಥಾನದೆಲ್ಲ ಮುಗೀತು. ಎಲ್ಲ ಮುಗಿಸ್ಕೊಂಡು ನಂತರ ದೇವಸ್ಥಾನದೆಲ್ಲ ಮುಗಿಸ್ಕೊಂಡು ನಾವು ಫೋಟೋಸ್ ಎಲ್ಲ ತೊಗೊಂಡು ಇನ್ನೇನು ಸಂಜೆ ಆಯಿತು ಅಂತ ಹೋಗೋಣ ಅಂತ ಹೊರಟು. Thank you.